ಅಲ್ಲ ನಿಂಗವ್ವ, ಆಗಲೇ ಹೊಂಟಿವಿ ನಾವು, ನಿಂದ ನೋಡಿ ತಡ ಆಗಿದ್ದು, ಯಾಕೆ ತಡ ಮಾಡಿದೆ?
ಏ ಅವ್ವ, ನಾನು ಜಲ್ದಿನ ಹೊಂಟಿದ್ನೆ ಅವ್ವ. ಕೇಳಲ್ಲ ನಿಮ್ಮಕ್ಕ ಅಡ್ಡ ಬಂದ್ಲಾ, ಏನೇನಾರ ಕೇಳ್ಕೊತ ನಿಂದಿರ್ತಾ ಅಂತ ಕೇಸಿಂದ್ರ ಹಂಗೆ ಒಂದಿಟ್ಟು ಮಾತಾಡಿ ಮಾಳು ಮಾಡ್ಕೆ ಬಂದೆ. ಇಲ್ಲಾಂದ್ರ ಬೆನ್ ಹತ್ತಿ ಬರಕ್ಕೆ ಆಕೇನು ಆಕಿಗೂ ಯಾಕ ಅನುಮಾನ ಬಂದೈತಿ. ನಾನು ನಿಮ್ಮ ಮನೆಗೆ ಬಂದಿದ್ನಲ್ಲಿ ನಿನ್ನೆ ಯಾರ ಹೇಳ್ಯಾರತ್ ಕಾಣ್ತದ, ಅದಕ್ಕೆ ಕೇಳಾಕತ್ತಿದ್ಲು, ಯಾಕ ಯಾಕೆ ಹೋಗಿದ್ದಿ ಶಾಣೋನ್ ಮನೆಗೆ ನಿನ್ನೆ ಅಂತ ಕೇಳಿದ್ಲಾ. ಅದಕ್ಕೆ ಏನೋ ಒಂದು ಹೇಳ್ಕೇಸಿಂದ್ರ ಬಂದೆವ.
ಏಯವ್ವ, ನೀ ನನ್ನ ಮನೆಗೆ ಬಂದಿದ್ದು ಅಗಳಕ್ಕೆ ಯಾವಾಗ ಹೇಳಿದ್ಲೆ ಆಕಿಗೆ ಸುದ್ದಿ? ಇಂಥವೆಲ್ಲ ಭಾಳ ಜಲ್ದಿ ಹೇಳ್ತಾರ ಬಿಡು. ಉಣೇನು ಉಣೇನ್ ರಂಡರು ಅಂಥವ್ರು ಯಾರ, ಮತ್ತು ಕೆಲಸ ಏನೈತಿ, ಮತ್ತು ಮಂದಿ ಮನೆಗೆ ಯಾರು ಬರ್ತಾರ ಯಾರು ಹೊಕ್ಕಾರ ಇದ ನೋಡ್ಕೊತ ಕೂತಿರ್ತಾರ, ಮತ್ತು ಕೆಲಸ ಇಲ್ಲ ಏನು ಬಗ್ಸಿರಲ್ಲ ಏನಿರಲ್ಲ, ಹಂಗ ಮಾಡ್ತಾರೆ ತಗೋ ನಡಿ. ಈಗ ಗೊತ್ತಾಗಿಲ್ಲ ಒಟ್ಟ ನೀ ನಮ್ಮ ಜೋಡಿ ಹೊಂಟಿದ್ದು.
ಅಯ್ಯ ಇಲ್ಲಿ ತಗೋ, ಈಗೇನು ಗೊತ್ತಾಗಿಲ್ಲ ಆಕಿಗೇನು, ನಾ ಏನೋ ಒಂದು ಹೇಳ್ಕೆ ಬಂದೀನಿ, ನಡ್ರಿ ಲಗುನ್ ಲಗುನ್ ಹೋಗಮ್. ಮತ್ತು ನಮ್ಮ ಮೂವರು ಕೂಡ ಹೋಗೋದು ನೋಡಿದ್ರಂದ್ರೆ ಅನುಮಾನ ಬರ್ತೈತೆ ಅವ್ರಿಗೆ. ಹ್ಞೂ ಹೌದು ನೋಡ್ರಿ, ಇದೊಂದು ಖರೆ ಹೇಳಿದ್ರಿ. ಮತ್ತೆ ಯಾರನ್ನ ನೋಡಿದ್ರಂದ್ರೆ ಮತ್ತೆ ಅನುಮಾನ ಪಟ್ಕೊಂಡು ಹೇಳ್ಕೇಸಿಂದ್ರ ಆಗ ಕೆಲಸನ ಆಲಾರ್ದಂಗೆ ಮಾಡ್ತಾರ. ಅತ್ತಿ ನಡ್ರಿ ಲಗುನ್ ಲಗುನ್ ಹೋಗೋಣ ಅಂತ ನಡ್ರಿ.
ಅಯ್ಯ ಆತೋರ್ವ ಬರ್ರಿ ನಡ್ರಿ. ನಿಂಗವ್ವ, ಸಂತಿಗೆನ ಬಂದ್ವಿ, ಎಲ್ಲ ಹುಡ್ಕದ ನಿನ್ನ ಎರಡು ದೊಡ್ಡ ಸಂತೆಗಮ್ಮ ಎಲ್ಲಿ ಮಾರ್ತಿರ್ತಾನೋ ಏನು ಕತೆನೋ, ಅದು ಬೇರೆ ಸುದ್ದಿ ಪಕ್ಕ ಅದಿಲ್ಲ ಮತ್ತೆ.
ಅಯ್ಯ ಎಲ್ಲಿ ಮಾರ್ತಾನಂತ ಕೇಳ್ತಿಲ್ಲ, ಇಲ್ಲೇ ಎಲ್ಲಾರ ಮಾರ್ತಿರ್ತಾನೆ ನಡಿ, ಒಂದು ಹುಡ್ಕಮಂತ. ಏನಂತ ದೊಡ್ಡ ಸಂತಿ ಇದೇನು ನೋಡ್ಲಾರ್ದ ಸಂತೆ ಅದನು, ವಾರ ವಾರ ಸಂತಿಗೆ ಬರಲ್ಲ ನಾವೇನು, ಎಲ್ಲಿ ಯಾವ್ಯಾವ ಮೂಲೆಗೆ ಏನೇನು ಇರ್ತೈತೆ ಎಲ್ಲ ಗೊತ್ತೈತಿ. ನಡಿ ಹುಡ್ಕಮಂತ. ಮೂವರು ಬಂದೀವಿ, ಹುಡುಕಿದ್ರೆ ಸಿಗಲ್ಲ ಏನವ. ಆತ್ ತೋರಿ ಹುಡ್ಕಮ್ ಮಾಡ್ರಿ, ಮತ್ತು ಸುಮ್ಮನೆ ಟೈಮ್ ಹಾಳು ಮಾಡೋದು ಬೇಡ. ಮತ್ತೆ ಯಾವಾಕನ ನೋಡಿಲ್ಲ ಅಂದ್ರೆ ಸಂತ್ಯಾಗ ನೋಡಿಲ್ಲ ಅಂದ್ರೆ ಮತ್ತೆ ಪಿಟ್ಟಿಂಗ್ ಗಿಡ ಪೈಕಿ ಹೋಗಿ ನಡ್ರಿ ಹೋಗೋಣಂತ.
ಎಲ್ಲ ತುಡ್ಕದ ಇವ ಇವನ್ನ ಎಂಥ ಕಾಯಿಪಲ್ಲೆ ಮಾರ್ತಾನೋ ಏನು ಕತೆನೋ, ಒಂದು ಸುಡುಗಾಡು ಪಕ್ಕ ಸುದ್ದಿಲ್ಲ ಏನಿಲ್ಲ. ನಾ ಬೇರೆ ನಿಂಗೆ ಒಂದು ಮಾತು ಕೇಳಿ ಬಂದೀನಿ, ಏನಾರು ಸುದ್ದಿ ಸುಳ್ಳು ಆಯ್ತಂದ್ರೆ ಮತ್ತೆ ರಾಜಾಗ ಏನೂ ಮಾಡೋಕ್ಕಾಗಲ್ಲ. ಈಕೇನು ಕರೆ ಹೇಳ್ತಾಳು ಸುಳ್ಳು ಹೇಳ್ತಾಳು, ಒಂದು ನಂಬಕ್ಕಾಗಲ್ಲ ಈಕಿಂದು.
ಅಣ್ಣಾರ ಇಲ್ಲಿ ಉಳ್ಳಾಗಡ್ಡಿ ಅದು ಮಾರ್ತಾರ ನೋಡ್ರಿ, ಸಾಗರ್ ಅಂತ ಹೇಳ್ಕೇಸಿಂದ್ರ ಈ ಸಂತ್ಯಾಗ ಎಲ್ಲಿ ಮಾರ್ತಾನೆ ಗೊತ್ತೇನ್ರಿ? ಹಾಂ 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 ಗೊತ್ತಿಲ್ಲ ರೀ. ಆತ್ ತೋರಿ. ಸಿಕ್ರನ್ರಿ? ಅಯ್ಯ ಇಲ್ಲೆಲ್ಲಿ ಇಲ್ವಾ, ಆ ಕಡೆ ಎಲ್ಲಾರು ಇದ್ದಿರ್ಬೇಕು ನೋಡ್ರಿ, ನೋಡೋಣ ನೋಡ್ರಿ ಆ ಕಡೆ. ಯಾ ಅತ್ತಿ ಇಲ್ಲೆಲ್ಲಿ ಕಾಣಲ್ಲೇ ಇರ್ವ, ಎಲ್ಲಾರ ನೋಡುವ, ಎಲ್ಲಿ ತುಡ್ಕೋದವ? ಏ ಶಣವ ಶಣವ ಕಲ್ಲೋಡ ಅವನೇ ಎಲ್ಲನು?
ಎಲ್ಲ ನನ್ನ ಕೂಡಿ.
ಅಯ್ಯ ಈ ಕಡೆ ತಿರುಗಿ ನೋಡು, ಕಲ್ಲನ್ನು ನೋಡುಗ, ಬಿಳಿ ದೋತ್ರ ಉಟ್ಕೊಳಣ, ಕೆಂಪು ದೇಶ ಅಂಗಿ ಹಾಕೋಣ, ಪಟಿ ಪಟಿ ಅಂಗಿ ನೋಡ, ಕವನೇ ಅಂತ ಅನಿಸ್ತದ ಬಾ ನನಗರ, ನೋಡಂಜರ.
ನನಗೂ ಅನಿಸ್ತದ, ಇವನ ಅನಿಸ್ತದ. ನಿಂದ್ರ ನೋಡಮ್ ತಡಿ. ಲಕ್ಷ್ಮಿ, ಏ ಲಕ್ಷ್ಮಿ ಬಾರ ಇಲ್ಲಿ. ಏ ಇಲ್ಲಿ ಪಟ್ಟ ಪಟ್ಟಿ ಹೆಂಗೆ ಹಾಕೊಂಡ ನೋಡ ನೀನ, ಕೆಂಪದು ಅವನೇ ಅಲ್ಲನ ರಾಜಿಗಂಡ ಅವನೇ ಅನ, ಹೌದು ತಗೋ ಅವನೇ ಅನ, ಹೌದಿಲ್ಲ?
ಹ್ಞೂ ರೀ ಅತ್ತಿ, ಅವನೇ ಅನ್ನ ನೋಡ್ರಿ. ಹೌದ್ರಿ, ಬರ್ರಿ ಮಾತಾಡ್ಸಂ ಬರ್ರಿ. ಏ ಯವ್ವ ಲಕ್ಷ್ಮಿ, ಮೊಬೈಲ್ ತಂದಿ ಇಲ್ಲ? ಮೊದಲು ಫೋಟೋ ಹಿಡ್ಕೊ. ಹಾಂ ಆ ಫೋಟೋ ಹಿಡ್ಕೊ, ಫೋಟೋ ಹಿಡ್ಕೊಂಡು ಕಿಸಿಂದ್ರ ಆಮೇಲೆ ಮಾತಾಡ್ಸಮ್. ಹ್ಞೂ ಆತು ತೋರಿ ಮಾತಾಡ್ಸಮಂತ. ನಾ ಹಿಡಿತೀನಿ, ಫೋಟೋ ಹಿಡಿತೀನಿ, ನೀವು ಹೋಗಿ ಕೇಸಿಂದ್ರ ಇಬ್ಬರು ಮಾತಾಡ್ಸ್ರಿ, ವಿಡಿಯೋ ಮಾಡ್ಕೊತೀನಂತ, ಹಾಗೆ ಫೋಟೋನೇ ತೆಕ್ಕೋತೀನಂತ.
ಹ್ಞೂ ಆತಾತು, ಹಂಗೆ ಅಟ್ಟ ಮಾಡು ಅಟ್ಟ ಮಾಡು, ಇಲ್ಲ ನಿಂದ್ರ ದೂರ ನಿಂದ್ರ ಜರ.
ತಮ್ಮ ನೀ ಸಾಗರಲ್ಲನು?
ಹ್ಞೂ ಹೌದ್ರಿ ಅಕ್ಕೋರ. ಯಾಕ್ರಿ?
ಇಲ್ಲಪ್ಪ, ನಿನ್ಗೆ ಎಲ್ಲ ನೋಡ್ದಂಗಾಗಿತ್ತಾ ಅದಕ್ಕೆ ಕೇಳಿದೆ. ಅಂದಂಗ ನಿನ್ನ ಹೆಂಡತಿ ಹೆಸರೇನು?
ಯಾ ಹೆಣ್ತೀರಿ? ಹೆಣ್ತಿಲ್ಲ ಪಿಣ್ತಿಲ್ಲ.
ಅಯ್ಯ ತಮ್ಮ, ಹಿಂಗಾಕತ್ತೀಯ ನೀನು? ರಾಜವನ ಗಂಡಲ್ಲ ನೀನು?
ಹಾಂ, ರಾಜವ? ಯಾ ರಾಜವ? ರಾಜವನು ಇಲ್ಲ ಬೋಜವನು ಇಲ್ಲ, ಸುಮ್ ಹೋರಿ.
ಅಯ್ಯ ಯಪ್ಪ, ಅಟ್ಯಾಕ್ ಸಿಟ್ಟಾತಿದಿ ಅಲ್ಲ, ನಮ್ಮ ರಾಜನ ಗಂಡಲ್ಲನು, ನಾ ಅವ್ರ ಸಣ್ಣವಿದ್ದೀನಿ ಯಪ್ಪ.
ಹ್ಞೂ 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 ಹೌದನ್ರಿ, ಅವ್ರು ಸಣ್ಣವನ್ ನೀವು? ಹ್ಞೂ ಹ್ಞೂ ಮತ್ತು ನೋಡೇ ಇಲ್ಲ ನಿಮಗೆ.
ಅಯ್ಯ ತಮ್ಮ, ಅವರು ಯಾರಿಗೂ ಮದುವೆ ಕರ್ದಿಲ್ಲ, ಏನು ಮಾಡಿಲ್ಲಪ್ಪ ಯಪ್ಪ. ನೀವು ಏನು ಮದುವೆ ಆದ್ಮೇಲೆ ಬಂದಿಲ್ಲ ಮಾಡ್ತಿಲ್ಲ, ಮತ್ತೆ ಹೆಂಗೆ ನೋಡ್ತೀರಪ್ಪ? ಹಿಂಗ ಒಂದ್ಸರ್ತಿ ಎಲ್ಲ ನೋಡಿದ್ದೆ, ಫೋಟೋನಾಗ ಏನೋ ನೋಡಿದ್ದೆ, ಅದಕ್ಕೆ ಕುನ ಹಿಡಿದು ಮಾತಾಡ್ಸಿದ್ ನೋಡಪ್ಪ. ಆರಾಮಿದೇನಪ್ಪ?
ಹ್ಞೂ, ಆರಾಮಿದೀವಿ ರೀ, ಆರಾಮಿದೀವಿ. ನಿಮ್ಮ ಮಗಳು ಮಾಡ್ಕೊಂಡ್ಮೇಲೆ ಭಾಳ ಭಾಳ ಆರಾಮಿದೀವಿ ನೋಡ್ರಿ.
ಅಯ್ಯ ತಮ್ಮ, ಹಂಗ್ಯಾಕತ್ತೀಯ ನೀನು? ಅಲ್ಲ, ಮದುವೆ ಆದಾಗ ಹಿಡ್ದು ರಾಜಿ ತವ್ರ ಮನೆಗೆ ಹೇಳ, ಮತ್ತು ನೀನು ನೋಡಿದ್ರೆ ಇಲ್ಲ ಇದ್ದಿ, ಕಾಯಿಪಲ್ಲೆ ಮಾರ್ತಿದ್ದಿ. ಆಕಿ ನೋಡಿದ್ರೆ ಪಾರೆನ್ಕ್ ಹೋಗ್ಯಾಳ, ಪಾರೆನ್ಕ್ ಹೋಗ್ಯಾಳ ನನ್ನ ಗಂಡ ಅಂತಾಳ. ಅದಂಗೆ ಗೊತ್ತಮ್ಮ?
ಯಾ ಪಾರೇನಕ್ಕೂ ರೀ? ಪಾರೇನ್ ಅಂದ್ರೆ ಏನ್ರಿ? ಪಾರೇನು ಇಲ್ಲ ಪೂರೇನು ಇಲ್ರಿ. ಇಲ್ಲೇ ನಾವು ಯಾವಾಗೂ ನಾವು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಮಾರ್ತೀವಿ ನಾವು, ಕಾಯಿಪಲ್ಲೆ ಮಾರ್ತೀವಿ, ಕಾಯಿಪಲ್ಲೆ ದಂಧ ಮಾಡ್ತೀವಿ ರೀ ನಾವು. ಹ್ಞೂ, ನಾವೇ ಪಾರೇನ್ಗೆ ಹೋಗಂಬ್ರಿ.
ಏ ನೋಡ್ದೆ ಶಣಕ್ಕ, ಎಂಥ ಸುಳ್ಳು ಹೇಳ್ಯಾರ ನೋಡು. ಅವ್ವ ಮಗಳು ಸೇರ್ಕೇಸಿಂದ್ರ ಯವ್ವ ರಾಜಿ ಮಾತಿಗೊಮ್ಮೆ ನನ್ನ ಗಂಡ ಪಾರಿನ್ಯಾಗನ ಪಾರಿನ್ಯಾಗನ ಅಂತ ಹೇಳ್ತಿದ್ಲು ನೋಡ. ಯವ್ವ ನೋಡು, ಕಿನ್ನ ಗಂಡ ಎಂಥ ಪಾರಿನ್ಯಾಗನ ನೋಡು.
ಹ್ಞೂ ನಾನೇನ ಅದ ಅಂತೀನಿ ನಾನು. ಅಲ್ಲ, ಅವ್ವ ಮಗಳು ಎಂಥ ದೊಡ್ಡ ಸುಳ್ಳು ಹೇಳ್ಯಾರ ನೋಡು ನಮಗ. ಸುಮ್ಮನೆ ನಾವು ಮಲ್ರಂಗ ಇಷ್ಟಿನ ಆಕಿನ ಹೇಳ್ದಂಗೆ ನಂಬಿವಿ, ಪಾರಿನಾಗನ್ ಬಿಡು ಪಾರಿನಾಗನ್ ಬಿಡು ಅಂತ ಹೇಳಿ ನಾವು ನಂಬಿದ್ವಿ ನೋಡಿ. ಈಗ ಗೊತ್ತಾಯ್ತು ನೋಡವ್ವ. ಹಾ, ಪಾರಿನಾಗನ್ ಅಂತ ಹೇಳ್ಕೇಸಿಂದ್ರ ಪಾಪ ಸರೊಂದು ಜೀವ ತಿಂದು ಜೀರಿ ಹರಿದ್ರು. ಮಾಡಮ್ ತಡಿ ಏನ್ ಮುಂದೆ ಎಲ್ಲೋಲಿಕ್ಕಿ ನಮ್ಮ ಲಕ್ಷ್ಮಿ.
ಅತ್ತಿ, ನಾ ಎಲ್ಲ ಇದೀನಿ ರೀ, ನಾ ಎಲ್ಲ ವಿಡಿಯೋ ಮಾಡ್ಕೊಂಡಿನ್ರಿ, ಹಂಗೆ ಫೋಟೋನ ತೆಕ್ಕೊಂಡಿನ್ರಿ.
ಹ್ಞೂ ಬೇಷ್ ಮಾಡಿ ನೋಡು, ಚಂದ ಐತೆ ಕೊರ ಫೋಟೋ. ನಾವಿಬ್ಬರು ಒಂದ್ ಜೋಡಿ ಮಾತಾಡೋ ತೆಕ್ಕೊಂಡು ಇಲ್ಲಿ.
ಹ್ಞೂ ರೀ ಅತ್ತಿ, ಎಲ್ಲ ತೆಗ್ದಿನ ತೋರಿ, ನೀವೇನು ಕಾಳಜಿ ಮಾಡಬೇಡ್ರಿ. ಅಲ್ಲ, ಇವಾಗ ಹೋಗಿ ಹೇಳಮ್ಮನ ಅವ್ರ ಮನೆಗೆ?
ಯಾ ಇವಾಗ ಹೇಳಿದ್ರೆ ಏನು ಬರ್ತೈತಿ? ಇವಾಗ ಹೇಳೋದು ಬೇಡ, ಇರು ಟೈಮ್ ಬರ್ತೈತಿ, ಅದಕ್ಕೂ ಟೈಮ್ ಬಂದಾಗ ಹೇಳಮ್ಮ. ಈಗ ಬೇಡ, ಈಗ ನಿಂದ್ರು, ಇವನ್ ಜೋಡಿ ಇನ್ನೊಂದಿಟ್ಟು ಮಾತಾಡಂಬಾ.
ಹ್ಞೂ ಆತಾತ್, ಬಾ ಬಾ. ಅಲ್ಲಪ್ಪ ತಮ್ಮ, ನೀನು ಮತ್ತು ಈಸಿನ ಕಾಯಿಪಲ್ಲೆ ಮಾರ್ತೀನಿ ಅಂತಂದ್ರ ಒಟ್ಟ ಕಂಡ ಇಲ್ಲಲ್ಲಪ್ಪ, ಈ ಊರ ಕಂಡ ಇಲ್ಲ ನೀ ಒಟ್ಟ. ನಿಮ್ಮ ಊರು ಯಾವುದು?
ನಮ್ಮೂರು ರಾಂಪುರ್ ರೀ. ನಾ ಇಲ್ಲಿ ಮಾರ್ತಿದ್ದಿಲ್ರಿ, ಈಸಿನ ಅಲ್ಲಿ ಸಿಟಿಯಾಗಿದ್ದೀವಿ ರೀ, ಬೆಂಗಳೂರಾಗಿದ್ದೀವಿ ರೀ, ಅಲ್ಲೇ ಮಾರ್ತಿದ್ದೀವಿ ರೀ. ಮತ್ತು ಆಕಿ ರಾಜಿ ಹೋದಳು, ತವ್ರ ಮನೆಗೆ ಹೋದಳು. ಹೋದ್ಮ್ಯಾಗ ಮತ್ತೆ ಇನ್ನೇನು ಮಾಡೋದೈತಿ, ಒಬ್ನ ಇದ್ದು ಏನು ಮಾಡೋದಂತ ಹೇಳಿ ಈ ಕಡೆ ಊರ್ ಕಡೆ ಬಂದೇನ್ರಿ. ಇಲ್ಲೇ ಅವನ ಬಲ್ಲಿ ಬಂದೇನ್ರಿ. ಈಗ ಅವನ ಬಲ್ಲೇ ಏನ್ರಿ, ಇಲ್ಲೇ ಮಾರ್ತೀವಿ ರೀ. ಸಂತಿ ಸಂತಿ ಹೋಗ್ತೀವಿ ರೀ, ಎಲ್ಲ ಸಂತಿ ಹೋಗ್ತೀವಿ ರೀ ಕಾಯಿಪಲ್ಲೆ ಮಾರಕ.
ಹಾ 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 ಹೌದಾ ತಮ್ಮ? ಅಂದ್ರೆ ಬೆಂಗಳೂರಾಗಿದ್ರೆ ನೀವು ಮೊದಲು?
ಹ್ಞೂ ರೀ, ಬೆಂಗಳೂರಾಗ ಇದ್ದು ನೋಡ್ರಿ.
ಅಂದಂಗ ಬೆಂಗಳೂರಾಗ ಏನು ಮನೆ ಸ್ವಂತ ಐತೇನಪ್ಪ?
ಅತ್ತಿ, ಕಾಯಿಪಲ್ಲೆ ಮಾರೋರ ಅವ್ರು, ಮನೆ ಸ್ವಂತ ಐತೆ ಅಂತ ಕೇಳ್ತಿಲ್ಲ, ಎಂತಾಗಿದ್ದಿರ್ಬೇಕು ನೀನು?
ಅಯ್ಯ ಅಲ್ಲ, ನೀನ ಯಾವಾಗ ರಾಜಿ ಹೇಳ್ದಂಗೆ ನೆನಪೈತೆ, ನಮ್ದು ಸ್ವಂತ ಮನೆ ಆದ ನಂಗೆ ಅನ್ಸಿತು, ಅದಕ್ಕೆ ಕೇಳಿದೆ.
ಯವ್ವ, ಆಕಿನ ಗಂಡ ಪಾರನ್ಯಾಗ ನಂದಂಗೆ ಮನೇನು ಸ್ವಂತ ಇದ್ದಿದ್ದು. ತಡಿ ಕೇಳಮಲ್ಲ. ತಮ್ಮ, ಸ್ವಂತ ಮನೆ ಐತೇನು ನಿಮ್ದು?
ಅಲ್ರಿ, ನೀವು ನನ್ನ ಹೆಂಡತಿ ಕಡೆಯವ್ರು ಅಂತ ಹೇಳ್ತೀರಿ, ಮತ್ತೆ ನಿಮಗೇನೋ ಗೊತ್ತಿಲ್ಲ ನಮ್ದು. ಅಲ್ಲ, ನಮ್ದು ಸ್ವಂತ ಮನೆ ಇದ್ರ ನಾವ್ಯಾಕೆ ಬೆಂಗಳೂರಾಗ ಹೋಗಿ ಕೂಲಿ ಮಾಡ್ತಿದ್ವಿ ರೀ?
ಅಯ್ಯ ತಮ್ಮ, ಸ್ವಂತ ಮನೇನೂ ಇಲ್ಲನು ಮತ್ತೆ? ಅಲ್ಲ, ಕಡೆಗೆ ಊರಾಗರ ಇದ್ದಿರ್ಬೇಕಲ್ಲ ಸ್ವಂತ ಮನೆ.
ಇಲ್ರಿ, ನಮ್ದು ಎಲ್ಲಿ ಸ್ವಂತ ಮನೆ ಇಲ್ಲ, ಏನೂ ಇಲ್ರಿ. ನಾವು ಬಾಡಿಗೆ ಮನೆಗೆ ಇವ್ರಿ, ಬಾಡಿಗೆ ಮನೆಗೆ ಇವಿ. ಅಲ್ಲಿ ಬೆಂಗಳೂರಾಗ ಒಟ್ಟಾರಿ ನಾವು ದುಡಿಲಕ್ಕ ಹೋಗಿದ್ದೀವಿ ರೀ. ದುಡಿಲಕ್ಕ ಹೋದವ್ರು ಎಲ್ಲಾರ ಬ- ಸ್ವಂತ ಮನೆ ಮಾಡಕತ್ತೈತೇನ್ರಿ? ಎಂತ ಮಾತು ಕೇಳಿ ಹೇಳ್ತೀರಿ ನೀವು? ಅಲ್ಲ, ನೀವು ರಾಜವನಂಗೆ ಇದ್ರೇನು?
ಹೌದನ್ರಿ? ಇರಾಕ್ ಬಿಡ್ರಿ, ಸಿಟ್ಟು ಮಾಡ್ಕೊಳ್ರಿ. ಹಂಗ ಕಾಳಜಿಗೆ ಕೇಳಾರ್ ತೋರಿ ಅವ್ರೇನು. ಅಂದಂಗ ರಾಜವಕ್ಕ ಎದಕ್ ಬಿಟ್ಟು ಬಂದಾಳ್ರಿ ನಿಮಗ?
ಅಲ್ಲ ಬಾ ತಂಗಿ, ನೀವು ಆಕಿನ ಮನೆಯವ್ರ ಇದ್ದೀರಿಲ್ಲ, ಮತ್ತೆ ನಿಮಗೆ ಗೊತ್ತಿಲ್ಲ ನೋಕಿ ಎದಕ್ ಬಿಟ್ಟು ಬಂದಾಳ ಅಂತ ಹೇಳಿ?
ಅಯ್ಯ ನಮಗೆ ಗೊತ್ತಿಲ್ಲಪ್ಪ ಅಣ್ಣ, ನಮಗೆ ಗೊತ್ತಿದ್ರೆ ನಾವೇ ಕೇಳ್ತಿದ್ವಿ. ಅಲ್ಲ ಏನೋ ನಿನ್ನ ಮ್ಯಾಗಿನ ಕಾಳಜಿಗೆ ನಿಮ್ಮದು ಸಂಸಾರ ಚಲೋ ಮಾಡ್ಬೇಕಂತ ಹೇಳಿ ಕೇಳಕತ್ತೀವಪ್ಪ, ಮತ್ತೆ ಏನಿಲ್ಲ. ಆಕಿ ಹೇಳಿದ್ರು ನಮ್ಮ ಗಂಡ ಫಾರಿನ್ಗೆ ಹೋಗ್ಯಾನ, ಅದಕ್ಕೆ ನಾ ಇಲ್ಲಿ ಬಂದೀನಿ ಅಂತ ಹೇಳಿ ಹೇಳಕತ್ತಾಳ. ಅದಕ್ಕೆ ಮತ್ತೆ ಇವಾಗ ನೀವು ನೋಡಿದ್ರ ಇಲ್ಲ ಇದ್ದೀರಿ, ಏನಾಗ್ಯದ ಕತಿ ಅಂತ ಹೇಳಿ ಕೇಳಕತ್ತೀನಪ್ಪ. ನೀ ಏನು ತಪ್ಪು ತಿಳ್ಕೊಬೇಡಪ್ಪ ಅಣ್ಣ.
ಹೌದಪ್ಪ ಯಪ್ಪ, ನೀ ಏನು ತಪ್ಪು ತಿಳ್ಕೊಬೇಡ. ಆಗ ನಿಮ್ಮದು ಸಂಸಾರ ಚಲೋ ಆಗ್ಬೇಕಲ್ಲ, ನೀವು ಗಂಡ ಹೆಂಡತಿ ಎಲ್ಲ ಚಲೋ ಇರ್ಬೇಕಂತ ಹೇಳಿ ನಮ್ಮದು ಆಸೆ ಐತಪ್ಪ, ಅದಕ್ಕೆ ಕೇಳತ್ತೀನಿ. ಮತ್ತೆ ನೀನು ಹೆಂಡ್ತಿ ನಿಮ್ಮ ಮನೆಗೆ ಬರ್ಬೇಕಾ ಬೇಡ?
ಬರ್ಬೇಕ್ರಿ, ಹೆಂಡತಿ ಮನೆಗೆ ಬರ್ಲಿಲ್ಲ ಅಂದ್ರೆ ಹೆಂಗ್ ನಡೀತದ ಹೇಳ್ರಿ? ಹಾಂ, ಆಕಿಗೆ ಸ್ವಂತ ಮನಿ ಇರ್ಬೇಕಂತ್ರಿ, ಕಾರ್ ಇರ್ಬೇಕಂತ, ಜೀಪ್ ಇರ್ಬೇಕಂತ, ಆ ಕೈಯಾಗ ರೊಕ್ಕ ಇರ್ಬೇಕಂತ್ರಿ, ಎಲ್ಲ ಇರ್ಬೇಕಂತ್ರಿ, ಇಟ್ಟೆಲ್ಲ ಇರ್ಬೇಕಂತ್ರಿ. ಇಟ್ಟೆಲ್ಲ ನಾವ್ ಎಲ್ಲಿಂದ ತರಂಬ್ರಿ? ನಾವು ದಿನ ಹುಡ್ಕೊ ಏನಂತಾರಲ್ಲ ದುಡ್ಕೊಂಡು ತಿನ್ನೋರ್ರಿ ನಾವು. ನಮ್ಮಂತಕ ಅವೆಲ್ಲ ಎಲ್ಲಿಂದ ಬರ್ತಾವ್ರಿ? ಏನ ಇಟ್ಟು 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 ಕೂಡಿಟ್ಟು ಮಾಡಿ ಸಾವಕಾಶ ಏನಾರ ಒಂದಿಟ್ಟು ಗಳಸಮು ಅಂತ ನಾ ಅಂದ್ರ ಇಲ್ಲತ್ರಿ ಆಕಿಗೆ ಎಲ್ಲ ಈಗ ಬೇಕಂತ್ರಿ. ಎಲ್ಲಿಂದ ತರದ್ರಿ ಈಗ ಅಂದ್ರ? ಅದಕ್ಕೆ ಹೋಗಾಳವ್ರು ಜಗಳ ಮಾಡ್ಕೊಂಡ್ಕೆ ಬಂದಾಳವ್ರಿ ಇಲ್ಲಿ ತವ್ರ ಮನಿಗೆ.
ಏ ಅವ್ವ ನೋಡ, ಯವ್ವ ನೋಡು ಎಷ್ಟು ಸುಳ್ಳು ಹೇಳ ನೋಡು. ಹಾಂ ಅಂದಂಗ ನಿಮ್ಮ ಅಕ್ಕ ತಂಗಿದರು ನಿಮ್ಮ ಮನೆಗಾರೇನಪ್ಪ?
ಯಾರಿಲ್ರಿ, ನಮ್ಮ ಹೋಗ್ನ ಒಬ್ಬಕ ಒಬ್ಬವನ ಮಗ ರೀ, ನಮ್ಮಪ್ಪ ನಮ್ಮ ಹೋಗನ ಒಬ್ಬವ ಮಗ ರೀ, ಯಾರು ಅಕ್ಕಿಲ್ಲ ತಂಗಿಲ್ಲ ಯಾರಿಲ್ರಿ.
ಯವ್ವ ನೋಡ್ರಿ ಅತ್ತಿ ನೋಡ್ರಿ ಎಷ್ಟು ಸುಳ್ಳು ಹೇಳು. ಅಲ್ಲ ಸುಮ್ ಸುಮ್ಕ ನಾದ್ನಿದವ್ರು ಕಾಟ ಕೊಡ್ತಾರ, ಹಂಗ ಹಿಂಗ ನಮ್ಮ ಅತ್ತಿ ಬೆರಿಕಾಳ ಹಂಗಾಳ ಹಿಂಗಾಳ ಅಂತ ಹೇಳ್ಕೇಸಿಂದ್ರ ಹೇಳ್ಕೊಂಡು ತಿರುಗಾಡ್ತಾಳ. ಇಲ್ಲಿ ನೋಡು ನಾದಿನೇ ಇಲ್ಲ ಎಂತ ಕರ್ಮಿದ್ದಿರ್ಬೇಕು ಯವ್ವ, ಇಲ್ಲಾರ್ದ ನಾದಿನದವ್ರಿಗೆ ಹುಟ್ಟಿಸಿ ಹುಟ್ಟಿಸಿ ಕಾಟ ಕೊಡ್ತಾರ ಅಂತ ಹೇಳ್ತಾಳ ಅಲ್ಲಿಕ್ಕಿ. ಎಂತ ಮನುಷ್ಯರಿದ್ದಿರ್ಬೇಕು ಮತ್ತಕಿ.
ಏನೋ ನಾನು ಯಾರು ಅಂತ ಹೇಳ್ರಿ ನಾವ್ನ ಆಕಿನ್ ಏನ್ ಕೇಳ್ತೀರಿ? ಏಕಿಂದು ಬಾಯಿ ಬಿಟ್ರೆ ಬರೀ ಸುಳ್ಳು ಹೇಳ್ತಾಳ್ರಿ. ಏನೋ ಅವ್ರ ಮನ್ಯಾಗ ಅವ್ರ ಅಣ್ಣನ ಹೇಳ್ತಾಳಲ್ರಿ, ಅವ್ರ ಅಣ್ಣನ ಹೆಂಡತಿ ಕಿರಿಕಿರಿ ಕೊಡ್ಬೇಕಂತ ಹೇಳಿ ಹೋಗಾಡ್ರಿ ತವ್ರ ಮನಿಗೆ ಹೋಗದೆ.
ಅಂದಂಗ ತಮ್ಮ, ನೀ ಒಟ್ಟ ಬಂದೇ ಇಲ್ಲನು ಮನೆಗೆ?
ಎಲ್ಲಿ ಬರೋದ್ರಿ? ಬರೋದಿಲ್ಲ ಬಿಡುದಿಲ್ಲ. ಬರ್ತೀನಿ ಅಂತಂದ್ರೆ ಬರ್ಬೇಡ ಹೇಳಿ ಜಗಳ ಆಡ್ತಾಳ್ರಿ. ಎದಕ್ ಬರಮ್ರಿ ನಾವು? ನಮ್ಮ ಅತ್ತಿದ್ದಕ್ಕಿ ನಮ್ಮ ಮನೆ ಸಮೀಪ ಬರ್ಬೇಡ ಅಂತ ಹೇಳಿ ಜಗಳ ಮಾಡ್ಯಾಳ. ಬಂದ್ ನಮ್ಮ ಮನೆ ಮುಂದೆ ಬಂದು ನಾವ್ಯಾಕ ಅವ್ರ ಮನೆಗೆ ಬರಮ್ರಿ? ಬಂದ್ರ ಬರ್ಲಾಕ್ರಿ, ಬರ್ಲಿಕ್ಕೆ ಅಲ್ಲೇ ಇರ್ಲಾಕ್ರಿ ಆಕಿನು. ನಮ್ಗೇನೇನು ಇದಿಲ್ರಿ. ಇನ್ನೊಂದಿಷ್ಟು ದಿನ ನೋಡ್ತೀನಿ ರೀ, ಆಮೇಲೆ ನಾನು ಇನ್ನೊಂದು ಮದುವೆ ಹಾಕಿನ್ರಿ ಅಟ್ಟ.
ಅಯ್ಯ ತಮ್ಮ, ಹಂಗೆ ಅನ್ಬೇಡಪ್ಪ ಯಪ್ಪ. ಅಲ್ಲ, ಎಟ್ಟಾದ್ರೂ ಆಕಿನ ಹೋಗ್ಬೇಕು ಹೆಣ್ಮಗಳಲ್ಲ, ಹೆಣ್ಮಗಳ ಜೀವನ ಹಾಳು ಮಾಡಿದ್ರೆ ಚಲೋ ಆಗಲ್ಲ. ಈಗ ನೀ ಏನು ಕಾಳಜಿ ಮಾಡಬೇಡ. ನೀ ನನ್ನ ಮಾತು ಕೇಳ್ತಿಲ್ಲ, ನನ್ನ ಮಾತು ಕೇಳ್ದಂದ್ರೆ ನಿನ್ನ ಹೆಂಡತಿಗೆ ನಿನ್ನ ಮನೆಗೆ ನಾ ಕಳಿಸ್ತೀನಿ ಹಂಗಾರ ಮಾಡಿ. ಹಾಂ, ನೀ ನನ್ನ ಮಾತು ಕೇಳ್ಬೇಕು ನೋಡಪ್ಪ.
ಆಯ್ತು ತಗೋರಿ ಅವರ, ದೊಡ್ಡೋರು ನೀವು ಇಟ್ಟು ಬಂದು ಹೇಳತ್ತೀರಿ, ನಿಮ್ಮ ಮಾತು ಕೇಳ್ತೀನಂತ್ರಿ ನಾನು. ನಾ ಏನು ಮಾಡ್ಬೇಕು ಹೇಳ್ರಿ, ಅದ ಮಾಡ್ತೀನಂತ್ರಿ. ಬಟ್ ನಾನು ಹೇಳ್ತೀನಿ, ನನ್ನ ಮನೆಗೆ ಬಂದು ಜೀವನ ಮಾಡ್ಬೇಕು ನೋಡ್ರಿ. ಇಲ್ಲಾಂದ್ರೆ ಮತ್ತೆ ನಾ ಇನ್ನೊಂದು ಮದುವೆ ಆಗವರಿ.
ನೋಡ ನೋಡು, ಹಾಂ ಎಷ್ಟು ಸುಳ್ಳು ಹೇಳ್ಯಾರ ಅವ್ವ ಮಗಳು ಸೇರ್ಕೇಸಿಂದ್ರ. ಅಲ್ಲ ಚಲೋ ಹುಡುಗಗ ಆಯಿತು ಏನಾಯ್ತು, ಹುಡುಗ ಚಲೋ ಅನ್ನ ದುಡ್ಕೊಂಡು ತಿತ್ತಾನ, ಇರ್ಲಕ್ಕ ಏನು ಧಾಡೆಗಿರ್ಬೇಕಿಕ್ಕಿ ರಾಜಿಗೆ. ಆ ಅಲ್ಲಿ ಬಂದು ಕೇಸಿಂದ್ರ ಸರವನ್ ಜೀವ ತಿತ್ತಾಳ. ನಡಿ ಮಾಡಮ್ ನಡಿಕೆ ಹೋಗಿ.
ಮಾಡಮ್ ಮಾಡಮ್ ತಡೀರಿ, ಅದಕ್ಕೂ ಒಂದು ಟೈಮ್ ಬರ್ತದ. ಟೈಮ್ ಬಂದಾಗ ಎಲ್ಲ ಮಾಡಬೇಕು. ಟೈಮ್ ಬರ್ಲಾರ್ದ ನಾವು ಏನು ಮಾಡಿದ್ರು ಅದು ಆಗಲ್ಲ. ಆತು ತಗೋ, ಈಗ ಇವ ನಮ್ಮ ಮಾತು ಕೇಳ್ತೀನಿ ಅಂದನಲ್ಲ, ಆಯ್ತು ಬಿಡು, ಇನ್ನು ಟೆನ್ಷನ್ ಬಿಡು. ಮುಂದಿನ ಏನು ಮಾಡಮಂತ ಯೋಚನೆ ಮಾಡಮಂತ ನಡೀರಿ ಹೊಂಡ್ರ. ಮತ್ತೆ ಮತ್ತೆ ಕತ್ಲಕ್ಕೈತೆ, ಮತ್ತೆ ಬಸ್ ಸಿಗಲ್ಲ, ನಡೀರಿ.
ಲಕ್ಷ್ಮಿ ಗಾ ಈ ಹುಡುಗಂದು ನಂಬರ್ ಇಸ್ಕೋ, ಫೋನ್ ಮಾಡಮಂತ. ನಾವು ಫೋನ್ ಮಾಡಿದಾಗ ಅವ ಬರ್ಲಾಕ.
ಆತ್ರಿ ಅವರ, ನೀವು ಯಾವಾಗ ಫೋನ್ ಮಾಡ್ತೀರಿ ಮಾಡ್ರಿ, ನಾ ಬರ್ತೀನಂತ್ರಿ. ನಾ ಬಂದು ಏನು ಹೇಳ್ಬೇಕು ಹೇಳ್ತೀನಂತ್ರಿ ಎಲ್ಲ, ನೀವೇನು ಕಾಳಜಿ ಮಾಡಬೇಡ್ರಿ.